ಆಕಾಶವಾಣಿ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರವೇಶಾತಿ ಹಾಗೂ ಅಧ್ಯಯನ ಅವಕಾಶಗಳನ್ನು ಕುರಿತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಶರಣಪ್ಪ ವಿ ಹಲಸೆ ಅವರೊಂದಿಗೆ ಮಾತುಕತೆ. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಬೇದ್ರೆ ಮಂಜುನಾಥ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತು ನಮ್ಮ ಜೊತೆಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರಿದ್ದಾರೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್, ನಮಸ್ತೆ.
ತಾವು ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯವನ್ನು A+ ಸರಣಿಗೆ ನ್ಯಾಕ್ ಗ್ರೇಡಿಂಗಲ್ಲಿ ತಗೊಂಡು ಬಂದಿದ್ದೀರಿ. ಹಾಗೆ ಒಂದು ವಿಶೇಷ ಅಂತ ಹೇಳಿದ್ರೆ ಕರ್ನಾಟಕದ ಏಕೈಕ ಮುಕ್ತ ವಿಶ್ವವಿದ್ಯಾಲಯ. ಸರ್, ಈ ವಿಶ್ವವಿದ್ಯಾಲಯದ ವಿಶೇಷತೆಯನ್ನು ಒಂಚೂರು ಪರಿಚಯ ಮಾಡ್ಕೊಳ್ಬೇಕಲ್ಲ.
ನಮ್ಮ ವಿಶ್ವವಿದ್ಯಾಲಯಕ್ಕೆ 11-11-2022ರಲ್ಲಿ ಜಾಯ್ನ್ ಆದೆ. ಆವಾಗ ನಮ್ಮ ವಿಶ್ವವಿದ್ಯಾಲಯಕ್ಕೆ ಒಂದು UGC regulation ಅಥಾರಿಟಿಯವರು ಕಂಡೀಷನ್ ಹಾಕಿದ್ರು, ನಮ್ಮ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ ಅನ್ನು ಪಡ್ಕೊಂಡ್ರೆ ಮುಂದೆ ಅಡ್ಮಿಷನ್ ಇದೆ, ಇಲ್ಲೋದ್ರೆ ಇಲ್ಲ ಅಂತ. ಆವಾಗ ನಾನು ಬಂದು ಪ್ರಯತ್ನ ಮಾಡಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ A+ ಅನ್ನು ಪಡ್ಕೊಂಡು ಮತ್ತು ಅದೇ ವರ್ಷ ನಾವು ಎಲ್ಲ ಡಿಸ್ಟಿಕ್ಗಳಲ್ಲಿ ಹೋಗಿ ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಪ್ರೆಸ್ ಮೀಟನ್ನು ಮಾಡಿ ನಾವು 45,000 ಅಡ್ಮಿಷನನ್ನು ಮಾಡಿದೆ ಅದೇ ವರ್ಷ. ನಮ್ಮ ವಿಶ್ವವಿದ್ಯಾಲಯ ಒಂದು ಏಕೈಕ ವಿಶ್ವವಿದ್ಯಾಲಯ ಇದು ಕರ್ನಾಟಕದಲ್ಲಿ ದೂರ ಶಿಕ್ಷಣವನ್ನು ಕೊಡೋದು. ನಮ್ಮ ವಿಶ್ವವಿದ್ಯಾಲಯ ಧ್ಯೇಯ ಉದ್ದೇಶ ಏನಿದೆ ಅಂದರೆ ಹೈಯರ್ ಎಜುಕೇಷನ್, ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಅಂತ, reach to the unreachable people. ತಮಗೆಲ್ಲ ಗೊತ್ತಿರಬಹುದು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಇದು ರಾಜ್ಯದಲ್ಲಿ ಏಕೈಕ ವಿಶ್ವವಿದ್ಯಾಲಯ, ದೂರ ಶಿಕ್ಷಣವನ್ನು ಕೊಡುವಂತಹ ವಿಶ್ವವಿದ್ಯಾಲಯ. ಮತ್ತು ನಾನು ಬಂದ ಮೇಲೆ ಎಲ್ಲ ಡಿಸ್ಟಿಕ್ಗಳಲ್ಲಿ ನಮ್ಮದೇ ಆದಂತಹ ಸೆಂಟರ್ಗಳನ್ನು ಮಾಡಿದೆವು, ರೀಜನಲ್ ಸೆಂಟರ್ಸ್ಗಳು. ಅಲ್ಲಿಂದ ನಮಗೆ ಅಡ್ಮಿಷನನ್ನು ಜಾಸ್ತಿ ಆದವು. ಅದರ ಜೊತೆಗೆ ನ್ಯಾಕ್ A+ ಆದಮೇಲೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ನಾವು ಕೋರ್ಸ್ಗಳನ್ನು ಪಡ್ಕೊಳ್ಬೇಕಾದ್ರೆ, ಯಾವ್ಯಾವ ಕೋರ್ಸ್ಗಳನ್ನು ಅಪ್ರೂವ್ ಮಾಡ್ಕೋಬೇಕಾದ್ರೆ ನಾವು UGC ಡೆಬ್ದವರಿಗೆ ನಾವು ನಮ್ಮ ಪ್ರಪೋಸಲನ್ನು ಕೊಡಬೇಕಾಗ್ತದೆ. ಟೋಟಲಿ ನಾವು ನ್ಯಾಕ್ A+ ಆದಮೇಲೆ ನಮ್ಮ ವಿಶ್ವವಿದ್ಯಾಲಯದಿಂದ ನಾವು 69 ಪ್ರೋಗ್ರಾಮನ್ನು ಪಡ್ಕೊಂಡೆವು. ಅದು 69 ಪ್ರೋಗ್ರಾಮ್ಗಳನ್ನು PPR submit ಮಾಡಿ, ಅವು 69 ಆಫ್ಲೈನ್ ಪ್ರೋಗ್ರಾಮು, 10 ಪ್ರೋಗ್ರಾಮ್ ಆನ್ಲೈನ್ ಪ್ರೋಗ್ರಾಮ್ ಕೊಟ್ಟರು ಅವರು. ನಾವು 10 ಪ್ರೋಗ್ರಾಮ್ದಲ್ಲಿ ಈಗಾಗಲೇ ಒಂದು ವರ್ಷದಿಂದ ನಾವು 10 ಪ್ರೋಗ್ರಾಮ್ ಆನ್ಲೈನ್ ಪ್ರೋಗ್ರಾಮು ಇಡೀ ದೇಶವ್ಯಾಪ್ತಿಯಕ್ಕ ವರ್ಲ್ಡ್ ವ್ಯಾಪ್ತಿ ಯಾರಾದರೂ ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಲ್ಲಿ ಆನ್ಲೈನ್ನಲ್ಲಿ. ಆಫ್ಲೈನು ನಮ್ಮ ಸ್ಟೇಟಿಗೆ, ನಮ್ಮ ರಾಜ್ಯಕ್ಕೆ ಸೀಮಿತವಾಗಿದೆ. ಅದರಲ್ಲಿ ನಮ್ಮ ವಿಶ್ವವಿದ್ಯಾಲಯ ಏನು ನ್ಯಾಕ್ A+ ಆದಮೇಲೆ ಮತ್ತು 79 ಪ್ರೋಗ್ರಾಮ್ ಪಡ್ಕೊಂಡಿದ ಮೇಲೆ ನಾನು ಏನು ಮಾಡಿದೆ ಅಂದರೆ, ಎಲ್ಲೆಲ್ಲಿ ನಮ್ಮ ರೀಜನಲ್ ಸೆಂಟರ್ಸ್ಗಳಿವೆ ಆ ರೀಜನಲ್ ಸೆಂಟರ್ಸ್ಗಳನ್ನು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿಯನ್ನು ಚೆನ್ನಾಗಿ ಮಾಡಿಕೊಂಡು ಅಲ್ಲಿ ಅಡ್ಮಿಷನನ್ನು ಜಾಸ್ತಿ ಮಾಡಲಿಕ್ಕೆ ಅವರಿಗೆ ಹುರಿದುಂಬಿಸಿ ಎಲ್ಲ ಜಾಸ್ತಿ ಅಡ್ಮಿಷನನ್ನು ಅದು. ಮತ್ತು ಎಲ್ಲೆಲ್ಲಿ ನಮ್ಮಲ್ಲಿ ರೀಜನಲ್ ಸೆಂಟರ್ಸ್ಗಳು ಇಲ್ಲ, ಎಲ್ಲಿ ಯಾವುದೋ ಡಿಸ್ಟಿಕ್ಗಳಲ್ಲಿ ಇಲ್ಲ, ಆ ಡಿಸ್ಟಿಕ್ಗಳಲ್ಲಿ ನಾವು ನಮ್ಮ ಮಿನಿಸ್ಟರ್ ಸುಧಾಕರ್ ಸರ್ ಕೇಳ್ಕೊಂಡಿದ್ದಾಗ ಅವ್ರೇನು ಮಾಡಿದ್ರು, ಕಮಿಷನರ್ ಕಡೆಯಿಂದ ಒಂದು ಲೆಟರ್ ಹಾಕಿ ಎಲ್ಲ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ತಮ್ಮ ರೀಜನಲ್ ಸೆಂಟರ್ ಮಾಡಲಿಕ್ಕೆ 2 ಅಥವಾ 3 ರೂಮ್ಗಳನ್ನು ಕೊಡಿ, ಅವರು ರೀಜನಲ್ ಸೆಂಟರ್ಗಳನ್ನು ಮಾಡ್ತಾರೆ ಅಂತ ಹೇಳಿದ್ದಾಗ ರಾಯಚೂರಿನಲ್ಲಿ ನಮ್ಮ ಗೌರ್ಮೆಂಟ್ ಕಾಲೇಜ್ನಲ್ಲಿ ನಮಗೆ ಅವಕಾಶ ಕೊಟ್ಟರು ಮತ್ತು ಯಾದಗಿರಿನಲ್ಲಿನೂ ಅವಕಾಶ ಕೊಟ್ಟಿದ್ದಾರೆ ಮತ್ತು KR ಪುರಂನಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಅಲ್ಲೆಲ್ಲ ನಾವು ನಮ್ಮ ರೀಜನಲ್ ಸೆಂಟರ್ಸ್ಗಳನ್ನು ನಮ್ಮದೇ ಆದಂಥ ಸೆಂಟರ್ಸ್ಗಳು, ನಮ್ಮದೇ ಆದಂಥ ಎಂಪ್ಲಾಯಿಗಳು ಇದ್ದಾರೆ. ಅಲ್ಲಿ ಪ್ರತಿಯೊಂದು ರೀಜನಲ್ ಸೆಂಟರ್ಸ್ ಈಗಾಗಲೇ ತಮ್ಗೆ ಗೊತ್ತಿದ್ದಂತೆ ನಮ್ಮ ದೂರ ಶಿಕ್ಷಣ ವಿಶ್ವವಿದ್ಯಾಲಯ ಇದು ಏಕೈಕ ವಿಶ್ವವಿದ್ಯಾಲಯ ಇರೋದ್ರಿಂದ ನಮ್ಮಲ್ಲಿ 3 ಟೈರ್ಸ್ನಲ್ಲಿ ಕೆಲಸ ಆಗ್ತದೆ. 3 ಟೈರ್ಸ್ ಅಂದರೆ ಒಂದು ಹೆಡ್ ಕ್ವಾರ್ಟರ್ಸ್ ಮೈಸೂರಿನಲ್ಲಿದೆ, ಎಲ್ಲ ಡಿಸ್ಟಿಕ್ನಲ್ಲಿ ರೀಜನಲ್ ಸೆಂಟರ್ಸ್ಗಳಿವೆ ಮತ್ತು ಸ್ಟಡಿ ಸೆಂಟರ್ಸ್ ಅಂದರೆ ಅದು ಹೆಲ್ಪ್ ಮಾಡ್ತದೆ ನಮಗೆ. ಸ್ಟಡಿ ಸೆಂಟರ್ಸು ಅವರು ಯಾವುದೇ ಪ್ರಾಕ್ಟಿಕಲ್ ಆಗಲಿ ಥಿಯರಿ ಆಗಲಿ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಇಲ್ಲಿ ಹೋದರೆ ಅಲ್ಲಿ ಹೋಗಿ ನಾವು ಕೌನ್ಸಿಲರ್ಸನ್ನು, ಅವೆಲ್ಲ ಅಫಿಲಿಯೇಟೆಡ್ ಕಾಲೇಜ್ಗಳಿರ್ತವೆ, ಅವು ಬೇರೆ ಬೇರೆ ಯೂನಿವರ್ಸಿಟಿಗಳಿಗೆ ಅಫಿಲಿಯೇಟೆಡ್ ಕಾಲೇಜ್ಗಳಿಗೆ ನಾವೇನು ಮಾಡ್ತೇವೆ, ನಮ್ಮ ಸ್ಟಡಿ ಸೆಂಟರ್ಸನ್ನು ಕೊಟ್ಟಿದ್ದೆವು. ಅಲ್ಲಿ ನಾವು ಕಾಂಟ್ಯಾಕ್ಟ್ ಕ್ಲಾಸ್ಗಳು ಮಾಡಬೇಕಾದ್ರೆ ನಮ್ಮ ರೀಜನಲ್ ಸೆಂಟರ್ಸ್ಗಳಲ್ಲಿ ಆ ಫೆಸಿಲಿಟಿ ಇರಲಾರ್ದಾಗ ಅಲ್ಲಿ ಅಕಾಡೆಮಿಕ್ ಕೌನ್ಸಿಲರ್ಸನ್ನು ಅವರಿಗೆ ಆದೇಶ ಕೊಟ್ಟು ಅವರ ಕಡೆಯಿಂದ ನಮ್ಮ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡ್ತೇವೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯ ಈಗ ನಾನು ಬಂದು 2.5-3 ವರ್ಷ ಆಗಲಿಕ್ಕೆ ಬಂತು. ನಾನು ಬಂದ ಮೇಲೆ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಮತ್ತು ಎಲ್ಲ ಕೋರ್ಸ್ಗಳಿಗೆ ಇಂಟೇಕನ್ನು ಇನ್ಕ್ರೀಸ್ ಮಾಡಬೇಕಂತ ಆಶೆಯಿಂದ ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಪ್ರೆಸ್ ಮೀಟ್ ಮಾಡಿ 2022-23 ವರ್ಷದಲ್ಲಿ ನಾವು ಏನು ಮಾಡಿದೆವು ಅಂದರೆ 45,000ವರೆಗೆ ಅಡ್ಮಿಷನ್ ಮಾಡಿದೆವು. ಮೊದಲ ಓನ್ಲಿ 15-20 ಸಾವಿರ ಅಡ್ಮಿಷನ್ ಇರಬಹುದು, ಅದರಿಂದ ನಾವು ಹೆಚ್ಚಿಗೆ ಅಡ್ಮಿಷನನ್ನು ಮಾಡಿ ಎಲ್ಲ ಕೋರ್ಸ್ಗಳನ್ನು ಜಾಸ್ತಿ ತಂದೆವು. ಮೊದಲು 20-29 ಕೋರ್ಸ್ಗಳಿದ್ದು ಈಗ 79 ಕೋರ್ಸ್ಗಳನ್ನು ನಾವು UGC ಡೆಬ್ನಿಂದ ಪರ್ಮಿಷನನ್ನು ಪಡ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ದೆವು. ಅದು ಅಲ್ಲದೆ ಪ್ರತಿಯೊಂದು DCಗಳಿಗೆ ಲೆಟರ್ ಬರೆದು ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಸ್ಗಳು, ಕೆಲವೊಂದು 12 ರೀಜನಲ್ ಸೆಂಟರ್ಸ್ ನಮ್ಮದು ಓನ್ ಬಿಲ್ಡಿಂಗ್ ಇವೆ ಕೆಲವೊಂದು ಡಿಸ್ಟಿಕ್ಗಳಲ್ಲಿ, ಇನ್ನೊಂದು ಕೆಲವೊಂದು ಡಿಸ್ಟಿಕ್ಗಳಲ್ಲಿ ಇಲ್ಲ. ಆ 12 ಡಿಸ್ಟಿಕ್ಗಳಲ್ಲಿ ಬಿಟ್ಟರೆ ಬೇರೆ ಡಿಸ್ಟಿಕ್ಗಳಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಬಿಲ್ಡಿಂಗ್ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಅಂಥ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡೋ ಸಲುವಾಗಿ ಎಲ್ಲೆಲ್ಲಿ ಇಲ್ಲ ಆ ಡಿಸ್ಟಿಕ್ DCಗಳಿಗೆ ಲೆಟರನ್ನು ಕೊಟ್ಟಿದ್ದಾಗ ಅವರು ಏನು ಮಾಡಿದ್ರು, ಫ್ರೀಯಾಗಿ ಲ್ಯಾಂಡನ್ನು ಸ್ಯಾಂಕ್ಷನ್ ಮಾಡಿದ್ರು. ಉಡುಪಿನಲ್ಲಿ 1 ಎಕರೆ ಮಾಡಿದ್ರು, ಮಡಿಕೇರಿನಲ್ಲಿ 1 ಎಕರೆ ಮಾಡಿದ್ರು ರೀಸೆಂಟಾಗಿ, ಯಾದಗಿರಿನಲ್ಲಿ 2 ಎಕರೆ ಮಾಡಿದ್ದಾರೆ. ಬಿಜಾಪುರ್ನಲ್ಲಿ 3.5 ಎಕರೆ ಲ್ಯಾಂಡ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸಿರಾನಲ್ಲಿ 2 ಎಕರೆ ಕೊಟ್ಟಿದ್ದಾರೆ. ಹೀಗೆ ಎಲ್ಲೆಲ್ಲಿ ನಮ್ಮ ಡಿಸ್ಟಿಕ್ನಲ್ಲಿ ನಮ್ಮದೇ ಆದಂಥ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಅವು ಎಲ್ಲ ಫ್ರೀ ಲ್ಯಾಂಡನ್ನು ನಾನು ಪಡ್ಕೊಂಡು ನಮ್ಮ ವಿಶ್ವವಿದ್ಯಾಲಯ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ ಮಾಡಲು ಪ್ರಯತ್ನ ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕದ ಭಾಗದಿಂದ ಬಳ್ಳಾರಿ ಡಿಸ್ಟಿಕ್ಕಿಗೆ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಲಿಕ್ಕೆ ಮತ್ತು ಕಂಪ್ಯೂಟರ್ ತಗೊಳ್ಳಿಕ್ಕೆ, ವೈಫೈ ತಗೊಳ್ಳಿಕ್ಕೆ ಆ ನಮ್ಮ ರೀಜನಲ್ ಸೆಂಟರ್ಗೆ ಅವರು 9.5 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಅಲ್ಲಿಂದ ನಾವು ನಮ್ಮ even examination centre, online examination ಆ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಆನ್ಲೈನ್ ಎಕ್ಸಾಮಿನೇಷನ್ ಸೆಂಟರ್ನು ನಾವು ಅಲ್ಲಿ ಬಳ್ಳಾರಿನಲ್ಲಿನೇ ಇಮಿಡಿಯೇಟ್ ಆಗಿ ಈಗ ನೋಟಿಫಿಕೇಶನ್ ಟೆಂಡರ್ ಕರೆದು ಅದು ಮಾಡಿದ್ರೆ ಈಗಾಗಲೇ 3 ಕೋಟಿ 80 ಲಕ್ಷವನ್ನು ಸ್ಯಾಂಕ್ಷನ್ ಮಾಡಿ ನಮ್ಮಲ್ಲಿ ಬಂದಿದೆ, ಮಾರ್ಚ್ನಲ್ಲಿ ಬಂದಿದೆ. ಅದನ್ನ ಅಭಿವೃದ್ಧಿ ಮಾಡ್ತೇವೆ. ಅದ್ರ ಜೊತೆಗೆ PWD minister ಆದಂತಹ ಸತೀಶ್ ಜಾರಕಿಹೊಳಿ ಸರ್ ಏನ್ ಮಾಡಿದ್ರು, 1 ಎಕರೆ ಲ್ಯಾಂಡು ಮತ್ತು 3 ಕೋಟಿಯ ಬಿಲ್ಡಿಂಗ್ ಅನ್ನ ಕೊಡ್ತೀನಿ ಅಂತ ಹೇಳಿದ ಮೇಲೆ ಕೆಲಸನ ಪ್ರಾರಂಭ ಆಗಿದೆ. ಅದು ಬಸವ ಕಲ್ಯಾಣ ತಾಲೂಕಿನಲ್ಲಿ ಹಾಳುಗೋಟ ಅಂತಂದ್ರೆ ರೂರಲ್ ಪ್ಲೇಸ್, ತಮಗೆಲ್ಲ ಗೊತ್ತಿದ್ದಂತೆ reach to the unreachable people, ಪ್ರತಿ ಒಂದು ಕಾರ್ನರ್. ಯಾಕ ಆಲ್ ಇಂಡಿಯಾ ರೇಡಿಯೋದವರಿಗೆ ನಾನು ಯಾಕೆ ಅಪ್ರೋಚ್ ಮಾಡಿದೆ ಅಂದ್ರೆ, ನಮ್ಮ ವಿಶ್ವವಿದ್ಯಾಲಯದ ಮಾಹಿತಿಯನ್ನ ಎಲ್ಲಾ ಕಡೆ ಹಳ್ಳಿ ಹಳ್ಳಿಗೆ ಹೋಗ್ಬೇಕಂತ ಹೇಳಿ ನಾನು ಆಲ್ ಇಂಡಿಯಾ ರೇಡಿಯೋ ಕಡೆಯಿಂದ ನನ್ನ ಮೆಸೇಜ್ ಅನ್ನ ಎಲ್ಲರಿಗೆ ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇದ್ದಂಥ ಇನ್ಫ್ರಾಸ್ಟ್ರಕ್ಚರ್ ಆಗಲಿ ಮತ್ತು ಕೋರ್ಸ್ಗಳಾಗಲಿ ಮತ್ತು ಕ್ವಾಲಿಟಿ ಮಟೀರಿಯಲ್ ಅನ್ನು ನಾವು ಸಬ್ ಕೊಡ್ತಾರೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು SLM ಅಂತ ಇರ್ತದೆ, ಆ ಸ್ಟಡಿ ಮಟೀರಿಯಲ್ ಏನಿರ್ತದೆ, ನಮ್ಮ ವಿಶ್ವವಿದ್ಯಾಲಯದ ಏನು ನುರಿತ ಟೀಚರ್ಸ್ಗಳು, ನುರಿತ ಪ್ರಾಧ್ಯಾಪಕರುಗಳು ಅವರು SLM ಅನ್ನು ಚೆನ್ನಾಗಿ ಪ್ರಿಪೇರ್ ಮಾಡಿ ವಿದ್ಯಾರ್ಥಿಗಳಿಗೆ ಕ್ವಾಲಿಟಿ ಎಜುಕೇಶನ್ ಕೊಡಬೇಕಂತ ಹೇಳಿ ಅವರು ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಪ್ರಿಪರೇಷನ್ ಮಾಡಿ ಎಲ್ಲರಿಗೆ ವಿದ್ಯಾರ್ಥಿಗಳಿಗೆ ನಾವು ಸ್ಟಡಿ ಮಟೀರಿಯಲ್ ಅನ್ನ ಸಪ್ಲೈ ಮಾಡ್ತೇವೆ. ಈ ಸಲ 2025 ಜುಲೈನಲ್ಲಿ ಏನು ಅಡ್ಮಿಷನ್ ಅನ್ನು ಪ್ರಾರಂಭ ಆಗಿ ಸೆಪ್ಟೆಂಬರ್ 15ವರೆಗೆ ಅಡ್ಮಿಷನ್ ಅನ್ನು ಇರ್ತದೆ. ಈ ವಿದ್ಯಾರ್ಥಿಗಳಿಗೆ ನಾವು ನೇರವಾಗಿ ಅವರಿಗೆ ಹಾರ್ಡ್ ಕಾಪಿಯನ್ನು ಕೊಡ್ತಾ ಇದ್ದೆವು ಅಡ್ಮಿಷನ್ ಮಾಡ್ಕೊಂಡಿದ್ದವರಿಗೆ. ಲಾಸ್ಟ್ ಇಯರ್ನು ನಾವು ಫಸ್ಟ್ ಇಯರ್ದವ್ರಿಗೆ ಕೊಟ್ಟೆವು, ಸೆಕೆಂಡ್ ಇಯರ್ ಥರ್ಡ್ ಇಯರ್ದವ್ರಿಗೆ ರೆಡಿ ಮಾಡ್ಲಿಕ್ಕೆ ಆಗಲಿಲ್ಲ. ಹೀಗಾಗಿ ನಾವು ಅವ್ರಿಗೆ ಏನು ಮಾಡಿದೆವು, ನಾವು 10% ಕನ್ಸೆಷನ್ ಅನ್ನ ಫೀಸ್ನಲ್ಲಿ ಕೊಟ್ಟು ಆನ್ಲೈನ್ನಲ್ಲಿ ಏನು ಮಟೀರಿಯಲ್ ಇದ್ದದ್ದು ಅವರು ಪ್ರಿಂಟ್ಔಟ್ ತಗೊಂಡು ಅವರು ಓದಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆವು. ಅದ್ರ ಜೊತೆಗೆ ನಾನು ಎಲ್ಲ ಡಿಸ್ಟಿಕ್ಗಳಲ್ಲಿ ಹೋಗಿ ಅವರಿಗೆ ಪ್ರೆಸ್ ಮೀಟ್ ಮಾಡಿ ಆ ಭಾಗದ ವಿದ್ಯಾರ್ಥಿಗಳು ಅಲ್ಲೇ ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ಮಾಡಬೇಕು, ಅಲ್ಲೇ ಪ್ರಾಕ್ಟಿಕಲ್ ಮಾಡಬೇಕು, ಅಲ್ಲೇ ಏನು ಅಕಾಡೆಮಿಕ್ ಕೌನ್ಸಿಲರ್ ವೀಕೆಂಡ್ ಪ್ರೋಗ್ರಾಮ್ ಮಾಡಬೇಕಂತ ನಮ್ಮ ಆಶೆಯಿಂದ ಎಲ್ಲ ನಮ್ಮ ಟೀಚರ್ಸ್ಗಳಿಗೆ ಮೀಟಿಂಗ್ ಕರೆದು ಅವರಿಗೆ ಪ್ರಾಕ್ಟಿಕಲ್ ಸಹ ಅಲ್ಲೇ ಮಾಡಬೇಕು, ಆ ಭಾಗಕ್ಕೆ ಮಾಡಬೇಕಂತ ಹೇಳಿ ವಿಶ್ವವಿದ್ಯಾಲಯದಿಂದ ಈ 5 ಡಿಸ್ಟಿಕ್ಗಳನ್ನು ಐಡೆಂಟಿಫೈ ಮಾಡಿ ಈಗ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಅಲ್ಲಲ್ಲೇ ಪ್ರಾಕ್ಟಿಕಲ್ ಮಾಡಲಿಕ್ಕೆ. ಅದ್ರ ಜೊತೆಗೆ ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು MBAದವರು ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನ ಏನು ತಗೊಳ್ಬೇಕು, ಆ ಕಾಂಟ್ಯಾಕ್ಟ್ ಅಲ್ಲಲ್ಲಿ ಆ ಭಾಗಕ್ಕೆ ಹೋಗಿ ತಗೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಪ್ರಾಜೆಕ್ಟ್ಗಳನ್ನು ಮಾಡ್ತಾರೆ. ಮೊನ್ನೆ ನಾನು 25ನೇ ತಾರೀಕಿಗೆ ಬೀದರ್ನಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಪ್ರೆಸ್ ರಿಪೋರ್ಟರ್ ಏನು ಕೇಳಿದ್ರು, ಈ ಭಾಗದ ವಿದ್ಯಾರ್ಥಿಗಳು ಅಲ್ಲಿ ಹೋಗಬೇಕಾದ್ರೆ 1000 ಕಿಲೋಮೀಟರ್ ಹೋಗಿ ಅಲ್ಲಿ ಉಳ್ಕೊಳ್ಳಿಕ್ಕೆ ಅವರಿಗೆ ಅನಾನುಕೂಲತೆ ಇರ್ತದೆ, ಬಡ ವಿದ್ಯಾರ್ಥಿ ಇರ್ತಾರೆ. ಹೀಗಾಗಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಇಲ್ಲೇ ಪ್ರಾಕ್ಟಿಕಲ್ ಮಾಡಬೇಕು, ಇಲ್ಲೇ ನೀವು ಕಾಂಟ್ಯಾಕ್ಟ್ ಕ್ಲಾಸ್ಗಳು ಮಾಡಬೇಕು, ಇಲ್ಲೇ ಪ್ರಾಜೆಕ್ಟ್ ರಿಪೋರ್ಟನ್ನು ಅಸೆಸ್ ಮಾಡಬೇಕು ಅಂತ ಹೇಳಿದ್ದಾಗ ನಾನು ಏನು ಪ್ರಯತ್ನ ಮಾಡ್ತಾ ಇದ್ದೆ, ಮೀಟಿಂಗ್ ಮಾಡಿಕೊಂಡು ಎಲ್ಲ ಟೀಚರ್ಸ್ಗಳಿಗೆ ಕನ್ವಿನ್ಸ್ ಮಾಡಿದಾಗ ಅವರು ಎಲ್ಲ ನಾವು ಅಲ್ಲೇ ಹೋಗಿ ನಾವು ಪಾಠ ಪ್ರವಚನ ಮತ್ತು ವೀಕೆಂಡ್ ಪ್ರೋಗ್ರಾಮು, ಪ್ರಾಕ್ಟಿಕಲ್ ಮತ್ತು ಪ್ರಾಜೆಕ್ಟ್ಗಳನ್ನು ಏನು ಸಲ್ಲಿಸ್ತಾರೆ ಅದನ್ನು ನಾವು ಅಲ್ಲೇ ಅಸೆಸ್ಮೆಂಟ್ ಮಾಡಲಿಕ್ಕೆ ಹೋಗ್ತೀವಿ ಅಂತ ಹೇಳಿದ್ದಾರೆ.
ಇನ್ನು ಪ್ರೊಫೆಸರ್ ಶರಣಪ್ಪ ಹಲಸೆ ಅವರು, ತಾವು ಕುಲಪತಿಗಳಾಗಿ ಬಂದ ಮೇಲೆ ಸಾಕಷ್ಟು ಎಕ್ಸ್ಪ್ಯಾಂಡ್ ಆಯಿತು, 45,000ಕ್ಕೂ ಹೆಚ್ಚು ಅಡ್ಮಿಷನ್ಸ್ ಆಯಿತು. ಈ ಕೋರ್ಸ್ಗಳು ವರ್ಷಕ್ಕೆ 2 ಬಾರಿ ನೀವು ಅಡ್ವರ್ಟೈಸ್ ಮಾಡ್ತೀರಿ ಅಡ್ಮಿಷನ್ನಿಗಾಗಿ, ಅದರ ಒಂದು ಪದ್ಧತಿ ಬಗ್ಗೆ ಹೇಳಿ, ಮತ್ತು ಎಕ್ಸಾಮ್ ಹೇಗಿರುತ್ತೆ? ಇದು ಸೆಮಿಸ್ಟರ್ ಸ್ಕೀಮು, ಪದವಿನೂ ಇದೆ, ಮಾಸ್ಟರ್ ಡಿಗ್ರಿನೂ ಇದೆ, ಡಿಪ್ಲೊಮೊಗಳಿದ್ದಾವೆ, ಸರ್ಟಿಫಿಕೇಟ್ಗಳಿದ್ದಾವೆ, ಮತ್ತು ಉಚಿತವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಾವು ತರಬೇತಿಯನ್ನು ಕೊಡ್ತಾ ಇದ್ದೀರಿ, ಈವನ್ CET ಮತ್ತು ನೀಟ್ ಅವರಿಗೂ ಕೊಡ್ತಾ ಇದ್ದೀರಿ ಅಂತ ಹೇಳಿ ಗೊತ್ತಾಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದೆ.
ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ತಮಗೆ ತಿಳಿಸಿದಂತೆ 79 ಪ್ರೋಗ್ರಾಮ್ಗಳನ್ನು ನಾವು UGC ಡೆಬ್ದಿಂದ ಸ್ಯಾಂಕ್ಷನ್ ಮಾಡಿಕೊಂಡು 10 ಆನ್ಲೈನ್ ಪ್ರೋಗ್ರಾಮ, 69 ಆಫ್ಲೈನ್ ಪ್ರೋಗ್ರಾಮ, ಅದರಲ್ಲಿ ಬೇರೆ ಬೇರೆ ಡಿಪ್ಲೊಮಾ ಪ್ರೋಗ್ರಾಮ್ ಇವೆ, ಸರ್ಟಿಫಿಕೇಟ್ ಕೋರ್ಸ್ಗಳಿವೆ. ನಮ್ಮ ಏನು ವಿಶ್ವವಿದ್ಯಾಲಯದಲ್ಲಿ ನಾವು ಏನು ಕೊಡ್ತಾ ಇದ್ದಂಥ ಈ ಪ್ರೋಗ್ರಾಮ್ಗಳನ್ನು ನಾವು ಸೆಮಿಸ್ಟರ್ ಸಿಸ್ಟಮು ಇವೆ, ಕೆಲವೊಂದು ಇಯರ್ ಸಿಸ್ಟಮ್ ಇವೆ. ನಮ್ಮಲ್ಲಿ ಈಗ ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮನ್ನು ಪ್ರಾರಂಭ ಆದಮೇಲೆ ನಾವು ಏನು ಮಾಡಿದೆವು, PGಗಳಿಗೆ ಎಲ್ಲ ಸೈನ್ಸ್ PG ಆಗಲಿ, ಆರ್ಟ್ಸ್ PG ಆಗಲಿ, ಕಾಮರ್ಸ್ ಆಗಲಿ, MBA ಆಗಲಿ, ಎಲ್ಲ PGಗಳಲ್ಲಿ ನಾವು ಸೆಮಿಸ್ಟರ್ ಸಿಸ್ಟಮನ್ನು ಇಂಟ್ರಡ್ಯೂಸ್ ಮಾಡಿದ್ದೆವು. ಮತ್ತು BScನಲ್ಲಿ ಸಹ ಸೆಮಿಸ್ಟರ್ ಸಿಸ್ಟಮ್ ಇದೆ. ಇಯರ್ ಕೋರ್ಸ್ಗಳನ್ನು ಕನ್ವರ್ಟ್ ಮಾಡಿ ಈಗ ನಾವು ರೆಗ್ಯುಲರ್ ಏನು ವಿಶ್ವವಿದ್ಯಾಲಯಗಳನ್ನು ಏನು ಸೆಮಿಸ್ಟರ್ ಸಿಸ್ಟಮ್ ಮಾಡಿದ್ದಾರೆ ಅದೇ ಥರ. ಯಾಕಂದರೆ UGC ಡೆಬ್ದವ್ರು ಏನು ಹೇಳ್ತಾರೆ ಅಂದರೆ ಓಪನ್ ಯೂನಿವರ್ಸಿಟಿಗಳನ್ನು ಇಲ್ಲಿ ಸರ್ಟಿಫಿಕೇಟ್ ತಗೊಂಡಂತಹ ಮಕ್ಕಳು ಮತ್ತು ರೆಗ್ಯುಲರ್ನಲ್ಲಿ ತಗೊಂಡಂತಹ ಮಕ್ಕಳಿಗೆ ಈಕ್ವಲೆಂಟ್ ಇದೆ, ಇದರಲ್ಲಿ ಯಾವ ತಾರತಮ್ಯ ಇಲ್ಲ ಅಂತ ಹೇಳಿ ಅದರ ಸಲುವಾಗಿ ಅದೇ ಥರ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸಹ ನಾವು ಸಿಲೆಬಸ್ಸನ್ನು ಮತ್ತು ಅದೇ ರೆಗ್ಯುಲರ್ ಕೋರ್ಸ್ಗಳನ್ನು ಏನು ಮಾಡ್ತಾರೆ ಅದೇ ಥರ ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕಾಂಟ್ಯಾಕ್ಟ್ ಕ್ಲಾಸ್ ಆಗಲಿ ಮತ್ತು ಪ್ರಾಕ್ಟಿಕಲ್ ಆಗಲಿ ಮತ್ತು ಪ್ರಾಜೆಕ್ಟಲ್ಲಿ ಎಲ್ಲ ನಾವು ರೆಗ್ಯುಲರ್ ವಿಶ್ವವಿದ್ಯಾಲಯ ಥರನೇ ಮಾಡ್ತಾ ಇದ್ದೆವು. ಅದ್ರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಬ್ಲೈಂಡ್ ಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡ್ತಾ ಇದ್ದೆವು ಮತ್ತು ಟ್ರಾನ್ಸ್ಜೆಂಡರ್ಸಿಗೆ ಫ್ರೀ ಎಜುಕೇಷನ್ ಕೊಡ್ತಾ ಇದ್ದೆವು ಮತ್ತು ಪ್ಯಾಂಡಮಿಕ್ನಲ್ಲಿ ಮಾಡಿದಂಥ ಆರ್ಫನ್ ಮಕ್ಕಳಿಗೆ, ತಂದೆ ತಾಯಿ ಇರಲಾರ್ದಂಥ ಮಕ್ಕಳಿಗೆ ನಾವು ಫ್ರೀ ಎಜುಕೇಷನನ್ನು ಕೊಡ್ತಾ ಇದ್ದೆವು.
ತಮಗೆಲ್ಲ ಗೊತ್ತಿದ್ದಂತೆ ನಮ್ಮ ರಾಜ್ಯದಲ್ಲಿ ಏಕೈಕ ವಿಶ್ವವಿದ್ಯಾಲಯದಂತಹ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವು ಎಲ್ಲರಿಗೂ ಏನು ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಅಂದಂತೆ ನಾವು ಪ್ರತಿಯೊಂದು ಮನೆಗೆ ಹೋಗಿ ಅವರಿಗೆ ಉನ್ನತ ಶಿಕ್ಷಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಉನ್ನತ ಶಿಕ್ಷಣವನ್ನು ಕೊಡಲು ಪ್ರಯತ್ನ ಮಾಡ್ತಾ ಇದ್ದೆವು. ಸರ್ಕಾರ ಉದ್ದೇಶ ಏನಿದೆ, ಎಜುಕೇಷನ್ ಟು ಆಲ್ ಅಂತ ಹೇಳ್ತಾರೆ. ಎಜುಕೇಷನ್ ಟು ಆಲ್ ಅಂತ ಹೇಳಿದ ಮೇಲೆ ಎಲ್ಲರಿಗೆ ನಾವು ಎಜುಕೇಷನ್ ಅನ್ನು ಕೊಡಬೇಕಾಗ್ತದೆ. ರೆಗ್ಯುಲರ್ ವಿಶ್ವವಿದ್ಯಾಲಯಗಳಲ್ಲಿ ಲಿಮಿಟೆಡ್ ಸೀಟ್ ಇರ್ತವೆ, ರೆಗ್ಯುಲರ್ ವಿಶ್ವವಿದ್ಯಾಲಯದಲ್ಲಿ ಅಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರಂಗಿಲ್ಲ. ಆದರೂ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಇದೆ ಮತ್ತು ನಮ್ಮಲ್ಲಿ ಡಿಸ್ಟೆನ್ಸ್ ಎಜುಕೇಷನ್ ಅಂದರೆ ನಮ್ಮ ಏನು ರೆಗ್ಯುಲರ್ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳು ಅಡ್ಮಿಷನ್ ತಗೊಂಡು ರೆಗ್ಯುಲರ್ ಅಟೆಂಡ್ ಆಗಬೇಕಾಗ್ತದೆ. ನಮ್ಮಲ್ಲಿ ಯಾರೇ ವರ್ಕ್ ಮಾಡೋಂತಹ ಮಕ್ಕಳು ಆಗಲಿ ಮತ್ತು ಯಾರು ಎಷ್ಟೋ ಡ್ರಾಪ್ಔಟ್ ಆದಂಥ ವಿದ್ಯಾರ್ಥಿಗಳಿಗೆ ನಮ್ಮ ಏಕೈಕ ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಅವರಿಗೆ ಅನುಕೂಲ ಮಾಡಿಕೊಡ್ತಾ ಇದೆ. ಹೀಗಾಗಿ ಎಷ್ಟೋ ವಿದ್ಯಾರ್ಥಿಗಳು ತಮಗೆಲ್ಲ ಗೊತ್ತಿರಬಹುದು, IAS ಆಗಲಿ, KAS ಆಗಲಿ, UPSC ಆಗಲಿ ಮತ್ತು ಎಲ್ಲ ಥರದ ಈಗ ನಮ್ಮಲ್ಲಿ ರಾಜಕಾರಣಿಗಳು ಸಹ, ಈಗ ನಮ್ಮಲ್ಲಿ ಉಪ ಮುಖ್ಯಮಂತ್ರಿಗಳಾದಂಥ DK Shivakumar ಸಹ ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಮತ್ತು CT Ravi sir ನಮ್ಮ ವಿದ್ಯಾರ್ಥಿ, ಉಮಾಶ್ರೀ ಸಹ ನಮ್ಮ ವಿದ್ಯಾರ್ಥಿ, ಎಷ್ಟೋ ಫಿಲ್ಮ್ ಇಂಡಸ್ಟ್ರಿದವರು ನಲ್ಲಿ ಕೆಲಸ ಮಾಡುವಂತಹ ಅವರು ಸಹ ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಾಗಿ ಅದು ನಮಗೆ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಎಷ್ಟೋ ವಿದ್ಯಾರ್ಥಿಗಳು ಅವರು ಕ್ವಾಲಿಟಿ ಎಜುಕೇಷನನ್ನು ಪಡ್ಕೊಳ್ಳೋಕ್ಕೆ ಬರ್ತಾರೆ. ನನಗೆ ಈಗ ತಮಗೆಲ್ಲ ತಿಳಿಸಿದಂತೆ ಮೊನ್ನೆ ಲಾಸ್ಟ್ ಇಯರ್ನಲ್ಲಿ 67 ವರ್ಷದ ಏನು retired bank employee gold medal ತಗೊಂಡಿದ್ದಾರೆ. ಅಂದರೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅವರು ಇಂಟ್ರೆಸ್ಟಿಂದ, ಅಂದರೆ ಕಲಿಕೆ ಎಂಬುದು ದಿನನಿತ್ಯದ ಪಯಣ, ನಾವು ಕಲಿಬೇಕು, ನಾವು ನಾಲೆಜ್ ತಗೊಳ್ಬೇಕು ಮತ್ತು ಅಭ್ಯಾಸವನ್ನು ಮಾಡಬೇಕು ಅಂತ ಹೇಳಿ ಕೆಲವೊಬ್ಬರು ಸರ್ಟಿಫಿಕೇಟ್ ಬರಬಹುದು. ನಮ್ಮಲ್ಲಿ ಏನು ವಿದ್ಯಾರ್ಥಿಗಳು, ನನಗೆ ಎಷ್ಟು ಹೆಮ್ಮೆ ಇದೆ ಅಂದರೆ ನಮ್ಮ ವಿದ್ಯಾರ್ಥಿಗಳು ಎಷ್ಟು ಕ್ವಾಲಿಟಿ ಎಜುಕೇಷನ್ ಪಡ್ಕೊಳ್ತಾರೆ ಮತ್ತು ಅವ್ರ ಬಳಿ ಮ್ಯಾಚುರಿಟಿ ಇರ್ತದೆ ಮತ್ತು ಅವ್ರು ಕಲೀಲಿಕ್ಕೆ ಬಂದಿರ್ತಾರೆ, ಸರ್ಟಿಫಿಕೇಟ್ಗೋಸ್ಕರ ಬಂದಿರಲ್ಲ ಅವರು. ಎಷ್ಟೋ ಟೀಚರ್ಸ್ಗಳು, ಪ್ರೈಮರಿ ಸ್ಕೂಲ್ ಟೀಚರ್ಸ್ ಇರ್ತಾರೆ, ಅವರು ನಮಗೆ ಓನ್ಲಿ BA ಆಗಿದೆ, ನಾನು MSc ಮಾಡ್ಕೋಬೇಕು, MA ಮಾಡ್ಕೋಬೇಕು, MSc ಮಾಡ್ಕೊಂಡು ಮುನ್ನ ಉನ್ನತ ಏನು ಹುದ್ದೆಗೆ ಹೋಗಬೇಕು ಅಂತ ಆಸೆ ಇದ್ದಂತಹ ವಿದ್ಯಾರ್ಥಿಗಳಿಗೂ ಸಹ ಅನೇಕ ಅನುಕೂಲ ಆಗ್ತದೆ. ಅದು ಅಲ್ಲದೆ ಎಷ್ಟೋ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕೆಲಸ ಮಾಡಿದಂತಹ ಇಂಜಿನಿಯರ್ಗಳು ನಮ್ಮಲ್ಲಿ ಏನು MBA ಕೋರ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಎಷ್ಟೋ ಇಂಜಿನಿಯರ್ಸ್ಗಳನ್ನು ನಮ್ಮಲ್ಲಿ ಫುಡ್ ಸೈನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯ 18 ವರ್ಷದಿಂದ 80 ವರ್ಷ ಅಥವಾ 100 ವರ್ಷದವರೆಗೆ ಅಭ್ಯಾಸ ಮಾಡಲಿಕ್ಕೆ ಅವಕಾಶ ಇದೆ. ನಮ್ಮಲ್ಲಿ ಯಾವುದು ಏಜ್ ಲಿಮಿಟ್ ಇಲ್ಲ. ತಮಗೆಲ್ಲ ಗೊತ್ತಿರಬಹುದು, ನಮ್ಮ ದೇಶದಲ್ಲಿ 18 ವಿಶ್ವವಿದ್ಯಾಲಯಗಳಿವೆ. ದೂರ ಶಿಕ್ಷಣವನ್ನು ಕೊಡುವಂತಹ ವಿಶ್ವವಿದ್ಯಾಲಯ 18 ವಿಶ್ವವಿದ್ಯಾಲಯಗಳಿವೆ. 18 ವಿಶ್ವವಿದ್ಯಾಲಯದಲ್ಲಿ ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿಯನ್ನು ಒಂದು ವಿಶ್ವವಿದ್ಯಾಲಯ, ಅದು ಸೆಂಟ್ರಲ್ ಯೂನಿವರ್ಸಿಟಿ ಇದೆ. ಮತ್ತು ಉಳಿದಂಥ 17 ವಿಶ್ವವಿದ್ಯಾಲಯಗಳು ಸ್ಟೇಟ್ ಯೂನಿವರ್ಸಿಟಿಗಳಿವೆ. 17 ವಿಶ್ವವಿದ್ಯಾಲಯದಲ್ಲಿ ನಮ್ಮ ವಿಶ್ವವಿದ್ಯಾಲಯ ನ್ಯಾಕ್ A+ ಪಡೆದುಕೊಂಡಿರೋದ್ರಿಂದ ಅದು ಗ್ಲೋಬಲ್ ಸ್ಟ್ಯಾಂಡರ್ಡ್ಗೆ ಹೋಗಿದೆ. ಮತ್ತು ನಮ್ಮ ವಿಶ್ವವಿದ್ಯಾಲಯವು ಇದು ಇಡೀ ಇಂಡಿಯಾದಲ್ಲಿ ಸೆಕೆಂಡ್ ಹೈಯೆಸ್ಟ್ ಕೋರ್ಸ್ಗಳನ್ನು ರನ್ ಮಾಡೋಂತಹ ಓಪನ್ ಯೂನಿವರ್ಸಿಟಿಲಿ ಇದೆ ಅಂತ ನನಗೆ ಹೆಮ್ಮೆ ಅನಿಸ್ತದೆ.
ಇನ್ನು ಕುಲಪತಿಗಳ, ಬಹಳಷ್ಟು ಜನಕ್ಕೆ ಒಂದು ನಿರೀಕ್ಷೆ ಇದೆ. ಇಲ್ಲಿ ಸರ್ಟಿಫಿಕೇಟು, ಡಿಪ್ಲೊಮೊ, ಪದವಿ, ಸ್ನಾತಕೋತ್ತರ ಪದವಿಯ ಜೊತೆಗೆ ಡಾಕ್ಟ್ರೇಟ್ ಮಾಡಬೇಕು ಅಂತ ಎಷ್ಟೋ ಜನ ರಿಟೈರ್ಡ್ ಎಂಪ್ಲಾಯೀಸ್ ಎಲ್ಲ ಇವಾಗ ರಿಜಿಸ್ಟರ್ ಮಾಡಿಸ್ತಾ ಇದ್ದಾರೆ, ಮತ್ತು ಕೆಲಸದಲ್ಲಿ ಇರೋರು ಮಾಡ್ತಾ ಇದ್ದಾರೆ. ಇದು ಇತ್ತೀಚೆಗೆ ಬಂದಂಥ ಟ್ರೆಂಡ್. ಅದು ಈ ಹೇಗಿದೆ ನಿಮ್ಮಲ್ಲಿ ಅದಕ್ಕೆ ಅವಕಾಶ? ರಿಸರ್ಚ್ಗೆ ವಿಶೇಷವಾಗಿ ಏನಾದರೂ ಪ್ರೊವೈಡ್ ಮಾಡ್ತೀರಾ? ಅವ್ರು ಇಲ್ಲೇ ಬರಬೇಕಾ ಅಥವಾ ಮನೇಲಿ ಕುತ್ಕೊಂಡು ಮಾಡಬಹುದಾ?
ಈಗಾಗಲೇ ತಮ್ಗೆ ಗೊತ್ತಿದ್ದಂತೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ರಿಸರ್ಚ್ 244 ವಿದ್ಯಾರ್ಥಿಗಳು PhD ಮಾಡ್ತಾ ಇದ್ದಾರೆ. ಮೊನ್ನೆ 756 ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಹಾಕಿದ್ರು. ಮೊನ್ನೆ ಎಂಟ್ರೆನ್ಸ್ ಮಾಡಿದ ಮೇಲೆ ಟೋಟಲಿ ನಮಗೆ 125 ಸೀಟ್ ಸಲುವಾಗಿ 756 ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಇದೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಸಲ highest number of PhD students ಬರ್ತಾ ಇದ್ದಾರೆ. ಯಾಕಂದರೆ 77 ಏನು ನಮ್ಮಲ್ಲಿ ಪ್ರಾಧ್ಯಾಪಕರುಗಳಿದ್ದಾರೆ, ಆ ಪ್ರಾಧ್ಯಾಪಕರು ಎಲ್ಲರೂ ಗೈಡ್ಸ್ ಆಗಿ ರಿಕಗ್ನೈಸ್ ಆಗಿದ್ದಾರೆ. ಮೊದಲು 22 ಜನ ರಿಕಗ್ನೈಸ್ ಆಗಿದ್ದಿಲ್ಲ ಗೈಡ್ಸ್ ಅಂತೆ. ಪ್ರತಿಯೊಬ್ಬರಿಗೆ ನಾಲ್ಕು ನಾಲ್ಕು ವಿದ್ಯಾರ್ಥಿಗಳು, 22 ಇಂಟು 4 ವಿದ್ಯಾರ್ಥಿ ಅಂದರೆ ಅಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಮಗೆ ಜಾಸ್ತಿ ಆಯಿತು. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ನ್ಯಾಕ್ನಲ್ಲಿ ಅವರು ಕೇಳಿದ್ದು ರಿಸರ್ಚ್ನಲ್ಲಿ ಮತ್ತು ಎಚ್ ಇಂಡೆಕ್ಸ್ನಲ್ಲಿ, ಸೈಟೇಷನಲ್ಲಿ. ಈ ಸಲ ನಾವು ರಿಸರ್ಚನ್ನು ನೋಡಿದ್ರೆ ಸೈಟೇಷನ್ ಮತ್ತು ಎಚ್ ಇಂಡೆಕ್ಸನ್ನು ಇನ್ಕ್ರೀಸ್ ಆಗ್ತದೆ. ಹೀಗಾಗಿ ಎಷ್ಟೋ ಟೀಚರ್ಸ್ಗಳು, ಎಷ್ಟೋ ಈಗ ರಿಟೈರ್ಡ್, ತಾವೆಲ್ಲ ಕೇಳಿದ್ರಿ, ರಿಟೈರ್ಡ್ ಆದವರಿಗೆ ಅನುಕೂಲ ಆಗ್ತದೆ. ನಮ್ಮಲ್ಲಿ PhD ಮಾಡಲಿಕ್ಕೆ ಅವಕಾಶಗಳಿವೆ. ರಿಟೈರ್ಡ್ ಆದವರು ಅಂದರೆ ಎಂಟ್ರೆನ್ಸ್ ತಗೊಳ್ತೇವೆ ನಾವು. ಮಿನಿಮಮ್ ಎಂಟ್ರೆನ್ಸ್ನಲ್ಲಿ 50% ಮಾರ್ಕ್ಸ್ ಬಂದರೆ ಅವರಿಗೆ ಡೈರೆಕ್ಟಾಗಿ ಅಡ್ಮಿಷನ್ ಕೊಡಲಿಕ್ಕೆ ಅವಕಾಶ ಇದೆ. ಒಂದು ಇಂಟರ್ವ್ಯೂ ಮಾಡ್ತಾರೆ ಅವರವರ ಸಬ್ಜೆಕ್ಟಿಗೆ, ಏನು subject expert, guide, depending upon the guideship, guide ಅವ್ರು ನೋಡಿಕೊಂಡು ಅವರು ವಿದ್ಯಾರ್ಥಿಗಳಿಗೆ ಏನು ಸೀಟ್ ಅವೈಲಬಿಲಿಟಿ ಪ್ರಕಾರ ಅವರು ಅಲಾಟ್ ಮಾಡಿ PhDಗೆ ಅಡ್ಮಿಷನನ್ನು ತಗೊಳ್ತಾರೆ.
ಇದ್ರ ಜೊತೆಗೆ ಇನ್ನು ವಿಶೇಷವಾಗಿ ಆನ್ಲೈನ್ ಕೋರ್ಸ್ಗಳ ಬಗ್ಗೆ ಸಿಕ್ಕಾಪಟ್ಟೆ ಒಂದು ಆಸಕ್ತಿ ಕುದುರ್ತಾ ಇರೋದ್ರಿಂದ, ಇದು ಈಗ 10 ಇದೆ ಅಂತ ಹೇಳಿದ್ರಿ, ಎಕ್ಸ್ಪ್ಯಾಂಡ್ ಮಾಡಬಹುದಾ ಮುಂದೆ?
ಈ ಸಲ ನಾವು ಆನ್ಲೈನ್ ಎಕ್ಸ್ಪೆಂಡ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಪಿಕಪ್ ಆಯ್ತಂದ್ರೆ ನಮಗೆ ಇನ್ನೂ ಕೋರ್ಸ್ಗಳನ್ನು ಇನ್ಕ್ರೀಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆಗೆ ಈ ವರ್ಷ ನಮಗೆ ಘನವೆತ್ತ ಸರ್ಕಾರದಿಂದ ಬ್ಯಾಕ್ವರ್ಡ್ ಅಂದ್ರೆ ಮೈನಾರಿಟಿ ಸೆಲ್ನಿಂದ ನಮಗೆ 5 ಕೋಟಿ 5 ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ. ಈ 5 ಕೋಟಿ 5 ಲಕ್ಷದ ಅನುದಾನದಿಂದ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಎಜುಕೇಶನ್ ಅನ್ನು ಕೊಡ್ತಾ ಇದ್ದೆವು. ಅಂದ್ರೆ 5 ಕೋಟಿ 5 ಲಕ್ಷದಲ್ಲಿ ವಿದ್ಯಾರ್ಥಿಗಳು 4,000 ಅವರಿಗೆ ವಿದ್ಯಾರ್ಥಿಗಳ ಅಡ್ಮಿಷನ್ ಆ ಫೀಸನ್ನ ಸರ್ಕಾರದಿಂದ ರಿಎಂಬರ್ಸ್ ಮಾಡ್ತಾರೆ. ಹೀಗಾಗಿ ನಮ್ಮ ಚೀಫ್ ಮಿನಿಸ್ಟರ್ ಆದಂತಹ ಸಿದ್ದರಾಮಯ್ಯ ಸರ್ ಅವರು ಮೊನ್ನೆ ಮಂಡಿಸಿದಂಥ ಬಜೆಟ್ನಲ್ಲಿ ಮೈನಾರಿಟಿದವರಿಗೆ ನಮ್ಮ ವಿಶ್ವವಿದ್ಯಾಲಯಕ್ಕೆ 5 ಕೋಟಿ 5 ಲಕ್ಷವನ್ನು ಬಿಡುಗಡೆ ಮಾಡಿದ್ದಾರೆ. ಆ ಬಿಡುಗಡೆ ಮಾಡಿದಂತಹ ಅಮೌಂಟ್ನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತವೆ, ಆ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ನಾವು ಅಪ್ರಾಕ್ಸಿಮೇಟ್ 4500 ಅಂತ ಕ್ಯಾಲ್ಕುಲೇಟ್ ಮಾಡಿದ್ದೆವು. ಅಷ್ಟು ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಎಜುಕೇಷನನ್ನು ಈ ವರ್ಷ ಕೊಡ್ತಾ ಇದ್ದೆವು.
ಓಕೆ, ಇದ್ರ ಜೊತೆಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಎಂಟ್ರೆನ್ಸ್ ಎಕ್ಸಾಮ್ಗಳಿಗೆಲ್ಲ ಸನ್ನಿವಾಸ ತರಬೇತಿ ತರಹ ರೆಡಿ ಆಗಬೇಕು ಅನ್ನೋ ಒಂದು ಕಲ್ಪನೆ ಇತ್ತು. ದೂರ ದೂರದಿಂದ ಬಂದವರು ಉಳ್ಕೊಳ್ಳಿಕ್ಕೂ ಅವಕಾಶ ಅಂತೇಳಿ, ಅದು ಎಲ್ಲಿಗೆ ಬಂತು?
ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾನು ಬಂದಮೇಲೆ UPSC ಆಗಲಿ, KPSC ಆಗಲಿ, ನೀಟ್ ಆಗಲಿ, PDO exam ಆಗಲಿ, ಬ್ಯಾಂಕ್ ಎಕ್ಸಾಮ್ ಆಗಲಿ, 50 ದಿವಸಗಳ 45 ದಿವಸದಿಂದ 50 ದಿವಸವರೆಗೆ ನಾವು ಫ್ರೀ ಎಜುಕೇಷನನ್ನು, ಫ್ರೀ ಟ್ರೈನಿಂಗನ್ನು ಕೊಡ್ತಾ ಇದ್ದೆವು. ಅವರು ಉಳ್ಕೊಳ್ಳಿಕ್ಕೆ ಎಲ್ಲ ಡಿಸ್ಟಿಕ್ಕಿಂದ ಬಂದಂತಹ ವಿದ್ಯಾರ್ಥಿಗಳಿಗೆ ನಾವು ಅಕೊಮಡೇಷನ್ ಸಹ ಕೊಡ್ತಾ ಇದ್ದೆವು ಮಿನಿಮಮ್ ಚಾರ್ಜ್ನಲ್ಲಿ. ಹೀಗಾಗಿ ಎಲ್ಲ ಬೇರೆ ಬೇರೆ ನಾರ್ತ್ ಕರ್ನಾಟಕದವ್ರು ಬರ್ತಾರೆ, ದಕ್ಷಿಣ ಕರ್ನಾಟಕದವ್ರು ಬರ್ತಾರೆ, ಈ ಕಡೆ ಮಂಗಳೂರು ಸೈಡ್ದವ್ರು ಬರ್ತಾರೆ. ಎಷ್ಟೋ ವಿದ್ಯಾರ್ಥಿಗಳು ನಮ್ಮಲ್ಲಿ ಈಗ ಸದ್ಯ ನೆಟ್ ಮತ್ತು ಸ್ಲೆಟ್ ಎಕ್ಸಾಮಿನೇಷನ್ ಪ್ರಿಪರೇಷನ್ ಸಲುವಾಗಿ ಬಂದಂಥ ವಿದ್ಯಾರ್ಥಿಗಳು ಆಲ್ಮೋಸ್ಟ್ 300 ವಿದ್ಯಾರ್ಥಿಗಳಿದ್ದಾರೆ. ಆ 300 ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಎಜುಕೇಷನನ್ನು ಕೊಡ್ತಾ ಇದ್ದೆವು, ಲೈಬ್ರರಿ ಫೆಸಿಲಿಟಿಯನ್ನು ಕೊಡ್ತಾ ಇದ್ದೆವು. ಅದ್ರ ಜೊತೆಗೆ ಯಾರಿಗೆ ಉಳ್ಕೊಳ್ಳಿಕ್ಕೆ ಮಿನಿಮಮ್ ಫೀಸ್ನಲ್ಲಿ ನಾವು ಉಳ್ಕೊಳ್ಳಿಕ್ಕೆ ಅಕಾಮಿಡೇಷನ್, ಮೈಸೂರಿನಲ್ಲಿ ಉಳ್ಕೊಳ್ಬೇಕಾದ್ರೆ ಒಂದು ದಿವಸಕ್ಕೆ 1000 2000 ರೂಪಾಯಿ ಬೇಕಾಗ್ತದೆ. ಹೀಗಾಗಿ ನಮ್ಮಲ್ಲಿ ಓನ್ಲಿ 90 ರೂಪಾಯಿ ಕೊಟ್ಟಂಥ ವಿದ್ಯಾರ್ಥಿಗಳಿಗೆ ನಾವು ಅಕೊಮಡೇಷನ್ ಕೊಟ್ಟು ಮತ್ತು ಅವರಿಗೆ ಫ್ರೀ ಎಜುಕೇಷನನ್ನು, ಫ್ರೀ ಟ್ರೈನಿಂಗನ್ನು ಕೊಡ್ತಾ ಇದ್ದೇವೆ ನಮ್ಮ ವಿಶ್ವವಿದ್ಯಾಲಯದಿಂದ.
ಸೊ ಅವರೆಲ್ಲ ನೇರವಾಗಿ ಬಂದು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಒಂದು ವೆಬ್ಸೈಟ್ ಇದೆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ವೆಬ್ಸೈಟು, ಅಥವಾ ಗೂಗಲ್ ಸರ್ಚ್ ಮಾಡಿದ್ರೆ ಸಿಕ್ಕೇ ಸಿಗ್ತದೆ,
ಹಾಂ ಹಾಂ ಎಸ್ ಎಸ್ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಅಂದ ತಕ್ಷಣ ನಿಮಗೆ ವೆಬ್ಸೈಟ್ನಲ್ಲಿ ಬಂದೇ ಬಿಡ್ತದೆ ಡೀಟೇಲ್, ಎಷ್ಟು ಕೋರ್ಸ್ಗಳಿವೆ, ಎಲ್ಲಿ ಏನಿದೆ.
ಎಲ್ಲ ಡೀಟೇಲ್ಸು ಸಿಗುತ್ತೆ.
ಇಲ್ಲಿ ಜೈನಹಳ್ಳಿ ಸತ್ಯನಾರಾಯಣಗೌಡ ಅಂತ ನಮಗೆ ಅವರು ಇನ್ಚಾರ್ಜ್ ಇದ್ದಾರೆ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಿಪರೇಷನ್ ಸಲುವಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಇಮಿಡಿಯೇಟ್ ಹೇಳ್ತಾರೆ. ಅವರಿಂದ ನೀವು ಮಾಹಿತಿಯನ್ನು ಡೀಟೇಲ್ ಪಡ್ಕೊಳ್ಬೋದು ಅವ್ರು ವಿದ್ಯಾರ್ಥಿಗಳು.
ಓಕೆ, ಇನ್ನು ನಿಮ್ಮ ವೆಬ್ಸೈಟಿನ ವಿಶೇಷತೆ ಅಂದರೆ ಅನೇಕ ಲೈಬ್ರರಿಗಳನ್ನು ಇದು ಇಂಟರ್ನೆಟ್ ಮೂಲಕ ಸಂಪರ್ಕ ಮಾಡಿ ಅದು ಇನ್ಫ್ಲಿಬ್ನೆಟ್ಟಲ್ಲಿ ರಿಜಿಸ್ಟರ್ ಆಗಿರೋದ್ರಿಂದ ಬಹುಶಃ ವಿಶ್ವದ ಬೇರೆ ಬೇರೆ ಲೈಬ್ರರಿಗಳಿಗೂ ಲಿಂಕ್ ಸಿಗ್ತಾ ಇದೆ.
ಎಸ್, ಲಿಂಕ್ ಸಿಗ್ತದೆ.
ಸೊ ಇದರ ವಿಶೇಷತೆ ಹೇಗೆ ಮಾಡಿದ್ರಿ? ಇದು ಮೊದಲು ಒಂದು ಸಣ್ಣ ವೆಬ್ಸೈಟ್ ಆಗಿತ್ತು ಅದು, ಇವಾಗ ಅದು ವಿಶ್ವದಾದ್ಯಂತ ಕನೆಕ್ಟ್ ಆಗ್ತಕ್ಕಂಥದ್ದಾಗಿದೆ.
ಆ್ಯಕ್ಚುಲಿ ಈಗ ನಾನು ಬಂದಮೇಲೆ ವೆಬ್ಸೈಟ್ನಲ್ಲಿ ಸ್ವಲ್ಪ ಏನೋ ನ್ಯೂನ್ಯತೆಗಳಿದ್ದು ಅದನ್ನು ಸರಿಪಡಿಸಿ ಹೊಸದೊಂದು ವೆಬ್ಸೈಟನ್ನು ಮಾಡಿ, ನಾನು ಒಂದು ಮೀಟಿಂಗ್ ಹೋದಾಗ, ಹೈದ್ರಾಬಾದ್ನಲ್ಲಿ ಮೀಟಿಂಗ್ ಹೋದಾಗ ಇನ್ಫ್ಲಿಬ್ನೆಟ್ ಚೇರ್ಮನ್ ಆದಂಥವ್ರು ಧಾರವಾಡದವರು ಇದ್ದರು.
ಹ್ಮ್
ಅವರಿಗೂ ಹೇಳಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಏನು ಫೆಸಿಲಿಟಿ ಕೊಡಬೇಕು ತಮ್ಮ ಕಡೆಯಿಂದ ಅಂತ ಕೇಳಿದಾಗ, ನೀವು ಯಾವುದು ಕೇಳಿದರೆ ನಮ್ಮಲ್ಲಿ ಏನು ಫೆಸಿಲಿಟಿಗಳಿವೆ ಇನ್ಫ್ಲಿಬ್ನೆಟ್ ಅಹಮದಾಬಾದ್ನಲ್ಲಿ ಆ್ಯಕ್ಚುಲಿ ಅದು ಸೆಂಟರ್ ಇದೆ, ಮೇನ್ ಸೆಂಟರು, ಅಲ್ಲಿಂದ ನಮಗೆ ಎಲ್ಲ ಅನುಕೂಲಗಳನ್ನು ಮತ್ತು ಈ ನಾನು ಬಂದಮೇಲೆ ಈ ಸ್ವಲ್ಪ ಈ ಬುಕ್ಸ್ ಮೊದಲು ಪರ್ಚೇಸ್ ಮಾಡಿದ್ರು, ಈ ರಿಸೋರ್ಸಸನ್ನು ಪರ್ಚೇಸ್ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ವಿ ಬುಕ್ಸ್ಗಳನ್ನು.
ಹ್ಮ್ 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 ಹ್ಮ್
ಮತ್ತು ಇವತ್ತು ತಮಗೆಲ್ಲ ಗೊತ್ತಿದೆ, ನಾವು ಎಲ್ಲ ಮಾಹಿತಿಯನ್ನು ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ಸಿಗ್ತದೆ.
ಹ್ಮ್ ಹ್ಮ್
ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದ ವೆಬ್ಸೈಟು ಇಮಿಡಿಯೇಟ್ ಆಗಿ ಸಿಗ್ತದೆ. ಅದರ ಹಾಂ ಎಲ್ಲ ಎಲ್ಲ ಬಂದ್ಬಿಡ್ತದೆ.
KSOU ಅಂತ ಟೈಪ್ ಮಾಡಿದ್ರೆ ಸಾಕು, ಮುಕ್ಕಿ ತಗೊಳತ್ತೆ.
ಅದ್ರದ್ದು ಅಡ್ಮಿಷನ್ ಹಿಡ್ಕೊಂಡು ಅದು ಎಕ್ಸಾಮಿನೇಷನ್ ವರೆಗೆ ಬರ್ತದೆ. ಹೀಗಾಗಿ ನಮ್ಮಲ್ಲಿ ಅನೇಕ ವಿದ್ಯಾರ್ಥಿಗಳು ನುರಿತಂತಹ ಟೀಚರ್ಸ್ ಇದ್ದಾರೆ. ನುರಿತ ಅಂದ್ರೆ ಎಲ್ಲ SLM ಸರಿಯಾಗಿ ಬರೆದಿದ್ದಾರೆ. ಅದನ್ನ ಎಷ್ಟೋ ವಿದ್ಯಾರ್ಥಿಗಳು UPSC, KPSC ಸಲುವಾಗಿ ಯೂಸ್ ಮಾಡಿಕೊಂಡು ಅವರ ಭವಿಷ್ಯವನ್ನ ರೂಪಿಸಿಕೊಂಡಿದ್ದಾರೆ.
ಓಕೆ, ಇದ್ರ ಜೊತೆಗೆ ಏನಾದರೂ ನಮಗೆ ಅಡ್ಮಿಷನ್ ಸಂದರ್ಭದಲ್ಲಿ ಸಹಾಯ ಬೇಕು ಅಥವಾ ಪರೀಕ್ಷೆ ಸಂದರ್ಭದಲ್ಲಿ ನನಗೆ ಹೆಚ್ಚಿನ ಮಾಹಿತಿ ಬೇಕು, ಮತ್ತು ಪರೀಕ್ಷೆಗಳು ನಡೆಸುವ ಸಂದರ್ಭದಲ್ಲಿ ನನಗೆ ಇವಾಗ ಹಾಲ್ ಟಿಕೆಟ್ ಬಂದಿಲ್ಲ ಅಥವಾ ಏನೋ ಪೋಸ್ಟ್ಪೋನ್ ಆಯಿತು, ಈ ಥರದ ಕೆಲವು ಸಣ್ಣ ಪುಟ್ಟ ಎನ್ಕ್ವೈರೀಸ್ ಇದ್ದರೆ ಯಾರನ್ನು ಭೇಟಿ?
ಎನ್ಕ್ವೈರೀಸ್ನಲ್ಲಿ ನಮ್ಮ ಸ್ಟೂಡೆಂಟ್ ಗ್ರಿವೆನ್ಸಸ್ ಸೆಲ್ ಇದೆ. ಅಲ್ಲಿ 8 ನಾವು ಏನು ಮೊಬೈಲ್ ನಂಬರ್ಗಳಿವೆ. ಆ 8 ಮೊಬೈಲ್ ನಂಬರ್ಗೆ ಟ್ರೈ ಮಾಡಿದ್ರೆ ಅವರು ಹೆಲ್ಪ್ ಲೈನ್ ಥರ ಅವರು ವಿದ್ಯಾರ್ಥಿಗಳಿಗೆ ಅವ್ರಿಗೇನು ಮಾಹಿತಿ ಬೇಕು ಅದನ್ನು ಇಮಿಡಿಯೇಟ್ ಆಗಿ ಪ್ರೊವೈಡ್ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮಲ್ಲಿ ವೆಬ್ಸೈಟ್ನಲ್ಲಿ ಅವ್ರ ನಂಬರ್ಗಳಿವೆ, ಎಲ್ಲ HODಗಳ ನಂಬರ್ ಇರ್ತವೆ. ಆ HODಗಳಿಗೆ ಅವರವರ ಡಿಪಾರ್ಟ್ಮೆಂಟ್ HODಗಳಿಗೆ ಅವರು ಮಾಹಿತಿಯನ್ನು ಕೇಳಿದರೆ ಅವರು ಮಾಹಿತಿಯನ್ನು ಅವರಿಗೆ ಕೊಡ್ತಾರೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಏನು ಅವ್ರ ಕುಂದುಕೊರತೆಗಳನ್ನಾಗಲಿ ಮತ್ತು ಅವರಿಗೆ ಏನು ಸೌಲಭ್ಯಗಳು ನಮ್ಮ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮಗೆ ಯಾವ ವಿದ್ಯಾರ್ಥಿಗಳಿಗೋಸ್ಕರ ನಾನು ಇರೋದು ಎಲ್ಲ ವಿದ್ಯಾರ್ಥಿಗಳಿಗೋಸ್ಕರ, VC ಇರೋದಾಗ್ಲಿ ಯಾರೇ ಇರೋದಾಗ್ಲಿ ವಿದ್ಯಾರ್ಥಿಗಳ ಹಿತದೃಷ್ಟಿ ಸಲುವಾಗಿ ನಾವು ಅಲ್ಲಿ ಉಳ್ಕೊಂಡಿದ್ದೆವು. ಹೀಗಾಗಿ ವಿದ್ಯಾರ್ಥಿ ಹಿತದೃಷ್ಟಿ ಕಾಪಾಡೋದು ನಮ್ಮ ಆದ್ಯ ಕರ್ತವ್ಯ. ಹೀಗಾಗಿ ನಾವು ಫಸ್ಟ್ ಪ್ರಯಾರಿಟಿ ಏನಿದೆ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡಬೇಕಂತ ನಮ್ಮ ಆಸೆ ಇದೆ. ಹೀಗಾಗಿ ಫಸ್ಟ್ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಟೀಚರ್ಸಿಗೆ ಹೇಳ್ತೀನಿ, ನಮ್ಮ ಫಸ್ಟ್ ಪ್ರಯಾರಿಟಿ ವಿದ್ಯಾರ್ಥಿಗಳ ಏನು ಅನಾನುಕೂಲತೆ ಆದರೆ ಅನುಕೂಲತೆ ಮಾಡಬಾರ್ದು. ಅನುಕೂಲಗಳನ್ನು they are all academic childrens ಅಂತ ನಾನು ಆಲ್ರೆಡಿ ಎಲ್ಲ ಟೀಚರ್ಸಿಗೆ ಹೇಳಿದ ಮೇಲೆ ಅವರೆಲ್ಲ ನಮ್ಮ ಮಕ್ಕಳಂತೆ ಆ ವಿದ್ಯಾರ್ಥಿಗಳು ಅಂತ ತಿಳ್ಕೊಂಡು ಅವರಿಗೆ ಕ್ವಾಲಿಟಿ ಎಜುಕೇಷನ್ ಕೊಡೋದಾಗಲಿ ಮತ್ತು ಅವರಿಗೆ ಏನು ಬೋಧನೆ ಕೊಡಬೇಕಾಗಿದೆ ಆ ಬೋಧನೆಯನ್ನು ಇವತ್ತು ಮಾರಲ್ ಎಜುಕೇಷನ್ ಆಗಲಿ, ನಮ್ಮಲ್ಲಿ ಬಹಳ ಟೀಚರ್ಸ್ ಮಾರಲ್ ಎಜುಕೇಷನ್ನು ಮತ್ತು ಒಳ್ಳೆ ಬೋಧನೆಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆನ್ಲೈನ್ ಕ್ಲಾಸ್ಗಳನ್ನು ತಗೊಳ್ತಾರೆ, ಆಫ್ಲೈನ್ ಕ್ಲಾಸ್ಗಳನ್ನು ತಗೊಳ್ತಾರೆ ಮತ್ತು ಎಲ್ಲೆಲ್ಲಿ ಹೋಗಿ ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ನಮ್ಮಲ್ಲಿ ವಿಶ್ವವಿದ್ಯಾಲಯದಲ್ಲಿ ರೆಗ್ಯುಲರ್ ಟೀಚರ್ಸ್ನ ನಮ್ಮಲ್ಲಿ ರೆಗ್ಯುಲರ್ ಕ್ಲಾಸ್ಗಳು ಇರಂಗಿಲ್ಲ, ರೆಗ್ಯುಲರ್ ವಿದ್ಯಾರ್ಥಿಗಳು ಬರಂಗಿಲ್ಲ. ಅವರು ವಿದ್ಯಾರ್ಥಿಗಳ ಸೌಲಭ್ಯ ನೋಡಿಕೊಂಡು ನಾವು ಅವರು ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ಅವರು ಹಾಲಿಡೇನಲ್ಲಿನೇ ಸಹ ತಗೊಳ್ತಾರೆ ನಮ್ಮಲ್ಲಿ. ಹೀಗಾಗಿ ಅಕಾಡೆಮಿಕ್ ಕೌನ್ಸಿಲರ್ಸ್ ಆದಂಥವರು ಯಾವಾಗ ವೀಕೆಂಡ್ ಪ್ರೋಗ್ರಾಮ್ ಮಾಡಬೇಕಾದ್ರೂ ಆ ವಿದ್ಯಾರ್ಥಿಗಳ ಫ್ರೀ ಟೈಮ್ ನೋಡಿಕೊಂಡು ಈವ್ನಿಂಗ್ ಕ್ಲಾಸ್ಗಳಾಗಲಿ ಆನ್ಲೈನ್ ಕ್ಲಾಸ್ಗಳಾಗಲಿ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೆವು ಕ್ವಾಲಿಟಿ ಎಜುಕೇಷನ್ ಕೊಡೋ ಸಲುವಾಗಿನೂ ಮತ್ತು ನಮ್ಮ ವಿಶ್ವವಿದ್ಯಾಲಯದ ಯಾವುದೇ ರೀತಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು. ನಮ್ಮ ವಿಶ್ವವಿದ್ಯಾಲಯದಿಂದ GR ಸಹ ಇನ್ಕ್ರೀಸ್ ಆಗಿದೆ. ನಾನು ಬಂದಮೇಲೆ ಆಲ್ಮೋಸ್ಟ್ 1,70,000 ವಿದ್ಯಾರ್ಥಿಗಳ ಅಡ್ಮಿಷನ್ ಆಗಿದ್ದಾರೆ. ಅದರಲ್ಲಿ 88,000 ವಿದ್ಯಾರ್ಥಿಗಳು ಪ್ರೆಸೆಂಟ್ ಇದ್ದಾರೆ. ಎಲ್ಲರೂ ಎಕ್ಸಾಮ್ ತಗೊಂಡು ಪಾಸಾಗಿ 3 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಎವರೇಜ್ ಪರ್ಸೆಂಟೇಜ್ ಆಫ್ ಪಾಸಿಂಗ್ ಅಂದರೆ 73%ನಿಂದ 75%, 70, ಆ ಒಂದು ಸಲ 65% ಪಾಸಿಂಗ್ ಆಗಿದೆ. ಎಷ್ಟೋ ವಿದ್ಯಾರ್ಥಿಗಳು ಪಾಸ್ ಮಾಡಿಕೊಂಡು ಅವರ ಕರಿಯರನ್ನು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತದೆ. ಇದರಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಿದೆ. ನಮ್ಮ ವಿಶ್ವವಿದ್ಯಾಲಯ ಯಾವಾಗಲೂ ಈ ವಿದ್ಯಾರ್ಥಿಗಳಿಗೋಸ್ಕರ ವಿದ್ಯಾರ್ಥಿಯ ಸ್ನೇಹ ಆಗಿ ಕೆಲಸ ಮಾಡ್ತಾ ಇದೆ ಅಂತ ನನಗನ್ನಿಸ್ತದೆ.
ಓಕೆ, ಕುಲಪತಿಗಳೇ, ಬಹಳಷ್ಟು ಜನಕ್ಕೆ ಒಂದು ಸಣ್ಣ ಡೌಟ್ ಇದೆ. ರೆಗ್ಯುಲರ್ ವಿಶ್ವವಿದ್ಯಾಲಯದಲ್ಲಿ ನಾವು ಏನು ಅಡ್ಮಿಷನ್ ತಗೊಳ್ತೀವಿ, ಅವರು ಕೊಡುವ ಪದವಿ ಪ್ರಮಾಣ ಪತ್ರಕ್ಕೂ ದೂರ ಶಿಕ್ಷಣದ ಮೂಲಕ ಮನೆಯಲ್ಲೇ ಕೂತ್ಕೊಂಡು ಕಲ್ತಿದ್ದೇನೆ, ಒಂದು ಕಾಂಟ್ಯಾಕ್ಟ್ ಕ್ಲಾಸ್ ಮುಗಿಸಿದ್ದೇನೆ ಮತ್ತು ಪರೀಕ್ಷೆಯನ್ನು ಅಟೆಂಡ್ ಮಾಡಿ ಪಾಸ್ ಆಗಿದ್ದೇನೆ ಅಂಥೇಳಿ ನೀವು ಕೊಡುವ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪ್ರಮಾಣ ಪತ್ರ, ಇವೆರಡೂ ಒಂದೇ ಅನ್ನುವ ಭಾವನೆ ಅವರಲ್ಲಿ ಇನ್ನೂ ಯಾಕೋ ಮೂಡೋದ್ರಲ್ಲಿ ಸ್ವಲ್ಪ ಕರ್ಕರೆ ಇದೆ.
ಈಗ UGCದವರಂತೂ ನಮಗೆ ರಿಕಗ್ನೈಸ್ ಮಾಡಿ ರೆಗ್ಯುಲರ್ ವಿಶ್ವವಿದ್ಯಾಲಯಕ್ಕೆ ಮತ್ತು ನಮ್ಮ ವಿಶ್ವವಿದ್ಯಾಲಯಕ್ಕೆ ಏನೂ ಡಿಫರೆನ್ಸ್ ಇಲ್ಲ.
ಏನಿದು?
ನಮ್ಮ ಸರ್ಟಿಫಿಕೇಟು ಮತ್ತು ರೆಗ್ಯುಲರ್ ವಿಶ್ವವಿದ್ಯಾಲಯ ಸರ್ಟಿಫಿಕೇಟು ಈಕ್ವಲ್ ವೇಟ್ ಇದೆ, ಈಕ್ವಲ್ ಇಂಪಾರ್ಟೆನ್ಸ್ ಇದೆ.
So recognised by UGC.
ಮತ್ತು UGC recognise ಇರೋದ್ರಿಂದ ಅವರು KPSC ಆಗಲಿ UPSC ಆಗಲಿ, ತಮಗೆಲ್ಲ ಗೊತ್ತಿರಬಹುದು, ನಮ್ಮ ವಿಶ್ವವಿದ್ಯಾಲಯದಲ್ಲಿ 2010ರಲ್ಲಿ ಪಾಸಾದಂತಹ ವಿದ್ಯಾರ್ಥಿಗಳು, 2017ರಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳು 30% ಜೂನಿಯರ್ ಕಾಲೇಜ್ ಲೆಕ್ಚರ್ ಆಗಿದ್ದಾರೆ. ಈ ನಮ್ಮ ಟೋಟಲ್ ಏನು ಸ್ಟೇಟ್ನಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಲ್ಲಿ ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ನಮ್ಮ SLM ಅನ್ನು ಓದ್ಕೊಂಡು 30% ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳಂತೂ ನಾನು ಹೇಳಲು ಹೆಮ್ಮೆ ಅನ್ನಿಸ್ತದೆ.
ಓಕೆ, ಇಷ್ಟೆಲ್ಲ ಒಂದು ಫೆಸಿಲಿಟಿ ಇದೆ. ನಮ್ಮ ಜನ ಏನು ಮಾಡಬೇಕು ಅಂತೀರಿ? ಮತ್ತು ಇಲ್ಲಿ ಏಜ್ ಲಿಮಿಟ್ ಇಲ್ಲ, ಅದರಿಂದ ಯಾರು ಯಾವಾಗ ಬೇಕಾದರೂ ಅಪ್ಲೈ ಮಾಡ್ಬೋದು. ನಿಮ್ಮ ವೆಬ್ಸೈಟಲ್ಲಿ ಪ್ರಾಸ್ಪೆಕ್ಟಸ್ ಇದೆ, ksoumaysuru.ac.in ಇಲ್ಲಿ ಸಿಗುತ್ತೆ.
ಎಲ್ಲ ಇದೆ. ಎಸ್,
ಅಥವಾ KSOU ಅಂತ ನೀವು ಗೂಗಲ್ಲಿ ಹಾಕ್ತಿದ್ದಂಗೆ ಆಟೋಮೆಟಿಕ್ಕಾಗಿ ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತದೆ.
ಹಾಕ್ದಂಗೆ ಬಂದುಬಿಡುತ್ತೆ. ಎಸ್,
ಸೊ ಇವರಿಗೆ ಏನು ಮಾಡಲಿಕ್ಕೆ ತಾವು ಗೈಡ್ ಮಾಡ್ತೀರಿ ಅಂತ?
ಯಾರು ನಮ್ಮಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಅದು ಎಜುಕೇಷನ್ ಮಾಡಬೇಕೆಂಬ ಏನು ಆಸಕ್ತಿ ಇರ್ತಾರೆ ವಿದ್ಯಾರ್ಥಿಗಳು, ಅವು ನಮ್ಮಲ್ಲಿ MBA ಕೋರ್ಸ್ಗಳಿವೆ, MCA ಇದೆ, MSW ಇದೆ, ಹಾಗೆ ಈವನ್ PhD course ಸಹ ಇದೆ.
ಹ್ಞೂ ಹ್ಞೂ
ಅಂದರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಅನೇಕ ಕೋರ್ಸ್ಗಳಿವೆ. ಆ ಕೋರ್ಸ್ಗಳನ್ನು ಪಡ್ಕೊಂಡು ಅವರ ಏನು ಕರಿಯರನ್ನು ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹ್ಞೂ
ಈಗ ನಮ್ಮ ಜೊತೆ ಇದ್ದಂತಹ ಎಷ್ಟೋ ವಿದ್ಯಾರ್ಥಿಗಳು ಅವರು BSc ಪಾಸಾಗಿ MSc ಮಾಡ್ಲಿಕ್ಕೆ ಆಗಲಿಲ್ಲ. 82ರಲ್ಲಿ ನಮಗೆ ಓನ್ಲಿ 13 ಸೀಟ್ ಇದ್ದು ಅವಾಗ.
ಹ್ಞೂ
ಉಳಿದಂತಹ ಎಲ್ಲ ವಿದ್ಯಾರ್ಥಿಗಳು ಈಗ ಡ್ರಾಪ್ಔಟ್ ಆಗ್ತಾ ಅವರೆಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಇನ್ನೂ ಮಾಡಲಿಕ್ಕೆ ನಮ್ಮ ವಿಶ್ವವಿದ್ಯಾಲಯ ಇದು ಅವಕಾಶ ಇದೆ.
ಹ್ಞೂ ಹ್ಞೂ
ಇದು ಕಲ್ಪವೃಕ್ಷ ಅಂತ ಅನ್ನಿಸ್ತದೆ ನನಗೆ. ಯಾಕಂದ್ರೆ ಇದು ಒಂದು ಸುಧ ಅವಕಾಶ ಎಲ್ಲರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೆ. ಯಾಕಂದ್ರೆ ಎಷ್ಟೋ ವಿದ್ಯಾರ್ಥಿಗಳು ಮನೆಯಲ್ಲಿ ಅನಾನುಕೂಲತೆ ಇರೋದ್ರಿಂದ ಡ್ರಾಪ್ ಔಟ್ ಆಗ್ತಾರೆ. ಅವರು ಮ್ಯಾಚುರಿಟಿ ಬಂದ್ಮ್ಯಾಕೆ ಉನ್ನತ ಶಿಕ್ಷಣ ಮಾಡ್ಬೇಕಂತ ಆಸೆ ಇರ್ತದೆ. ಅವರು ಯಾವಾಗ ಜಾಬ್ ಮಾಡ್ಕೊಳ್ತಾ ಇದ್ದಾಗ ಉನ್ನತ ಶಿಕ್ಷಣ ಮಾಡ್ಬೇಕಂತ ಆಸೆ ಇರ್ತದೆ. ಅಂಥವರಿಗೆಲ್ಲ ನಮ್ಮ ವಿಶ್ವವಿದ್ಯಾಲಯ ಇದು ಕಲ್ಪವೃಕ್ಷ ಆಗಿದೆ. ಈ ನಮ್ಮ ವಿಶ್ವವಿದ್ಯಾಲಯದ ಅವಕಾಶವನ್ನು ಪಡ್ಕೊಳ್ಬೇಕು. ಎಲ್ಲ ವಿಶ್ವವಿದ್ಯಾಲಯಕ್ಕಿಂತ ನಮ್ಮ ವಿಶ್ವವಿದ್ಯಾಲಯ ನನಗೆ ಹೆಮ್ಮೆ ಅನಿಸ್ತದೆ. ನಮ್ಮಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳು ಬರ್ತಾರೆ, ಒಳ್ಳೆಯ ಕ್ವಾಲಿಟಿ ಎಜುಕೇಷನನ್ನು ಪಡ್ಕೊಳ್ತಾರೆ ಮತ್ತು ಅವಕಾಶ ವಂಚಿತರಿಗೆ ಅವಕಾಶ ಸಿಗ್ತದೆ ಅಂತ ನನಗನ್ನಿಸ್ತದೆ.
ಓಕೆ, ಇಲ್ಲಿ ಮಾಧ್ಯಮ ಕನ್ನಡನೂ ಇದೆ, ಇಂಗ್ಲಿಷು ಇದೆ.
ಇಂಗ್ಲೀಷು ಇದೆ.
ಹಾಗಾಗಿ ಯಾರೂ ಕೂಡ ಮಾಧ್ಯಮದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ.
ಮಾಡ್ಕೊ.
ಇನ್ನು ಈಗ ಅಡ್ಮಿಷನ್ಸ್ ಏನು ನಡೀತಾ ಇದೆ ಜುಲೈಯಿಂದ ಸೆಪ್ಟೆಂಬರ್ವರೆಗಿಂದು, ಇದಕ್ಕೆ ಆಹ್ವಾನ ತಾವು ಕೊಡಬಹುದು.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಜುಲೈ ಅಡ್ಮಿಷನ್ ಅನ್ನ ಜುಲೈ 1ರಿಂದ ಸೆಪ್ಟೆಂಬರ್ 15ವರೆಗೆ ಈ ಅಡ್ಮಿಷನ್ ಅನ್ನ ಓಪನ್ ಇರ್ತದೆ.
ಈಗ ಜುಲೈ ಸೈಕಲ್ಲಿಗೆ ಅಡ್ಮಿಷನ್ ಕರೆದಿದ್ದೀರಿ, ಸೆಪ್ಟೆಂಬರ್ 10ರವರೆಗೆ ಅವರಿಗೆ ಅವಕಾಶವಿದೆ, ಅವರು ಅಡ್ಮಿಷನ್ ತಗೊಳ್ಬಹುದು. ಇನ್ ಕೇಸ್ ಅಲ್ಲಿ ಆಗಲಿಲ್ಲ ಅಂದ್ರೆ ಲೇಟ್ ಫೀ ಏನಾದ್ರು ಉಂಟು ಅವರಿಗೆ?
ಇಲ್ಲ ಸರ್, ಸೆಪ್ಟೆಂಬರ್ 15 ಆದಮೇಲೆ ನಾವು ಯಾವ ಅಡ್ಮಿಷನ್ ತಗೊಳಕ್, ಮತ್ತೆ ಜನವರಿಗೆ ಅವಕಾಶ ಸಿಗ್ತದೆ.
ಇಲ್ಲಿ ಮಿಸ್ ಆದರೆ ಮತ್ತೆ ಜನವರಿ ಸೈಕಲ್ ಇದೆ.
ಜನವರಿ ಸೈಕಲ್ ಇದೆ.
ಬಹುಶಃ ಈ ಎಲ್ಲ ವಿಷಯ ನಮ್ಮ ಕೇಳುಗರಿಗೆ ಹೆಚ್ಚಿನ ಮಾಹಿತಿ ತಗೊಳ್ಳಿಕ್ಕೆ ಮತ್ತು ನಿಮ್ಮ ವೆಬ್ಸೈಟ್ ವಿಸಿಟ್ ಮಾಡಲಿಕ್ಕೆ ಒಂದು ಕಾರಣ ಆಗಬಹುದು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಅಡ್ಮಿಷನ್ ಆಗಲಿ, ಯಾರಿಗೆ ತಲುಪಿಲ್ಲವೋ ಉನ್ನತ ಶಿಕ್ಷಣ ಅವರೆಲ್ಲರಿಗೂ ತಲುಪೋ ಹಾಗಾಗಲಿ ಅಂತ ಹೇಳ್ತಾ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ಹಲಸೆ ಅವರಿಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್, thank you.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರವೇಶಾತಿ ಹಾಗೂ ಅಧ್ಯಯನ ಅವಕಾಶಗಳನ್ನು ಕುರಿತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಶರಣಪ್ಪ ವಿ ಹಲಸೆ ಅವರೊಂದಿಗಿನ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಂಡಿದ್ದವರು ಬೇದ್ರೆ ಮಂಜುನಾಥ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದ ಕೊಡುಗೆ.